ಏನು ನಿನ್ನ ಕೈಲಿ ಬೇಚ್ಕೋತಾರೆ, ಏನು ನಿನ್ನ ಕೈಲಿ ಬೇಚ್ಕೊಳ್ಳೋದು?
ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. Welcome back to my YouTube channel Kruthigowda vlogs. ಯಾರೆಲ್ಲ ನನ್ನ ಚಾನಲ್ನ ಹೊಸಬ್ರು ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ವ್ಲಾಗ್ ನಿಮ್ಗೆ ಇಷ್ಟ ಆದರೆ ಒಂದು ಲೈಕು, ಕಮೆಂಟು, ಶೇರ್ ಮಾಡೋದನ್ನು ಮರಿಬೇಡಿ. ಆ್ಯಕ್ಚುಲಿ ನಾನು ಸಂಜೆಯಿಂದ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ ಇವತ್ತು. ನಾನು ಸಂಜೆ ಸ್ವಲ್ಪ ಕೋಳಿಗೆ ಕಾವಿ ಕೂರಿಸ್ಬೇಕಾಗಿತ್ತು, ಹಂಗಾಗಿ ಕಾವಿ ಕೂರ್ಸೋಕ್ಕೆ ಅಂತ ಒಂದು ಸ್ವಲ್ಪ ಹುಲ್ಲು ತಗೊಂಡು ಬಂದಿದ್ದೆ. ಹಾಗೆ ಆಡು ಮರಿ ಕಸ ಎಲ್ಲ ಗುಡಿಸ್ಬೇಕಿತ್ತು. ಆಡು ಮರಿ ಕಸ ಎಲ್ಲ ಗುಡ್ಸೋಣ ಅಂತ ಹೇಳ್ಬಿಟ್ಟು ನಾನು ನನ್ನ ಮಗನೂ ಕಸ ಗುಡಿಸ್ತಿದ್ದೀವಿ. ಸ್ಕೂಲಿಗೆ ರಜೆ ಇರೋದ್ರಿಂದ ಸ್ವಲ್ಪ ನನ್ನ ಮಗನೂ ಕೂಡ ಕೆಲಸ ಮಾಡಿಸ್ತಾ ಇದ್ದೀನಿ. ಇಲ್ಲಾಂದರೆ ಅವ್ನು ಬೆಳಗ್ಗೆ ಸಂಜೆ ಬೆಳಗ್ಗೆ ಎಂಟು ಗಂಟೆಗೆ ಹೋದರೆ ಸಂಜೆ ಐದು ಗಂಟೆಗೆ ಬರ್ತಾನೆ ಮನೆಗೆ. ಇನ್ನು ಸಂಜೆ ಆಗಿರೋದ್ರಿಂದ ಕೋಳಿ ಎಲ್ಲನೂ ಕೌಚಕ್ಕೆ ಅಂತ ಎಲ್ಲನೂ ರೆಡಿ ಮಾಡ್ಕೊತಿದ್ದೇನೆ. ಅದಕ್ಕೆಲ್ಲ ಬೂದಿ ಹಾಲು ಹಾಕಿ ಇದನ್ನೆಲ್ಲ ರೆಡಿ ಮಾಡ್ಕೊತಿದ್ದೇನೆ. ನಾನು ಇನ್ನೊಂದು ಕಡೆಗೆ ಕಾವಿ ಕೂರ್ಸೋಣ ಅಂತ ರೆಡಿ ಮಾಡ್ಕೊತಿದ್ದೀನಿ. ಆಲ್ರೆಡಿ ಒಂದು ಕೂರಿಸಿದ್ದು ಒಂದು ಐದು ಕೋಳಿ ಏನು ಮರಿ ಮಾಡಿತ್ತು, ಇದೊಂದು ಏಳೆಂಟು ಮರಿ ಮಾಡಿತ್ತು. ಯಾಕೋ ಮರಿಗಳೇ ಆಗ್ತಿಲ್ಲ, ಹಂಗಾಗಿ ಇನ್ನೊಂದು ಕೂರ್ಸೋಣ ಅಂತ ಹೇಳ್ಬಿಟ್ಟು ರೆಡಿ ಮಾಡ್ಕೊತಿದ್ದೆ. ಆಲ್ರೆಡಿ ಒಂದು ಐದು ಆರು ಗಂಟೆ ಆರೂವರೆ ಆಗಿದೆ. ಸೊ ಇನ್ನು ಇದನ್ನೆಲ್ಲ ರೆಡಿ ಮಾಡಿ ಇನ್ನು ಮನೆಗೆ ಹೋಗಿ ಅವ್ರಿಗೆ ಸ್ವಲ್ಪ ಓದ್ಕೊಡೋದಿದೆ. ಸೊ ಅವ್ರಿಗೆ ಒಂದು ಸ್ವಲ್ಪ ಓದಿಸ್ಬೇಕು, ಹಾಗಾಗಿ ರೆಡಿ ಮಾಡಿ.
ನಾನು ಆನೇ ಮಾಡಿಲ್ಲ, ಬರ್ಕೊಳವ ಓದ್ಕೊಳ್ಳೋ. ಅಯ್ಯೋ, ಅದ್ಯಾಕೆ ಹಂಗೆ? ಹ್ಞೂ ಕೂತ್ ಬರಿಯೇ. ನನ್ನನ್ನೇ ಹೆಡ್ಡಿ ಅಂತೀಯ ನೀನು, ಗೆರೆ ಮೇಲೆ ಬರಿಬೇಕು ನೀನು ಹೆಡ್ಡಿ ನೀನು ಅಂತ ಕೇಳ್ತೀಯ ನನ್ನೆಯ. ಸರಿ ಕುತ್ಕ, ಸರಿ ಕುತ್ಕೊಂಬರ್ರಿ. ಚಕ್ಕಲ್ ಬಲ ಹಾಕೊಂಡು ನೀಟಾಗಿ ಕುತ್ಕೋ. ತಿದ್ದದ
ಆವಾಜ್ ನನ್ನ ಕೈ.
ಏನು ನಿನ್ನ ಕೈಲಿ ಬೇಚ್ಕೋತಾರೆ, ಏನು ನಿನ್ನ ಕೈಲಿ ಬೇಚ್ಕೊಳ್ಳೋದು? ನನ್ನ ಕೈಲಿ ಬೇಚಿಸ್ಕೊತಾಳಂತೆ. ನೀನೇನು ಮಾಡ್ತಿದ್ದೀಯಪ್ಪ?
ಎಸ್ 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 ಸಿ ಮಾಡ್ತಿದ್ದೀನಿ. P U C M S M B B S
S S L C, M B B S
M B B S.
ಓದು ಓದು. ನಿನ್ಗೆ ಎಕ್ಸಾಮ್, ನಿನ್ಗೆ ಎಕ್ಸಾಮ್.
ಅವನಿಗೆ ನಾಳೆಯಿಂದ ಎಕ್ಸಾಮ್ ಇದೆ, ಹಂಗಾಗಿ ಅವ್ನಿಗೆ ಓದ್ಕೆ ಅಂತಿದ್ದೀನಿ. ಅವನಿಗೆ ವಿಡಿಯೋ ಮಾಡ್ತಿದ್ನಲ್ಲ ಅಂತ ಸಿಟ್ಟಿಗೆ ಎಸ್ ಎಸ್ ಎಲ್ ಸಿ ಮಾಡ್ತಿದ್ದೀನಿ, ಎಮ್ ಬಿ ಎ ಮಾಡ್ತಿದ್ದೀನಿ ಅಂತ ಹೇಳ್ತಾ ಇದ್ದಾನೆ. ಇವಳು ಆ್ಯಕ್ಚುಲಿ ಅಂದರೆ ಅವನಿಗೆ ಕಂಪೇರ್ ಮಾಡ್ಕೊಂಡ್ರೆ ಇವಳು ಪರವಾಗಿಲ್ಲ. ಸ್ವಲ್ಪ ಹೇಳಿದ ತಕ್ಷಣ ಕೆ ಅಂದರೆ ಓದ್ಕೋತಾಳೆ, ಹೇಳಿದ ತಕ್ಷಣ ಒಂದು ಸ್ವಲ್ಪ ಬರೀತಾಳೆ. ಒಂದು ಸ್ವಲ್ಪ ಟೈಮ್ ತೊಗೋತಾನೆ ಬರೆಯೋಕ್ಕೆ. ಬಟ್ ಬೇರೆ ಅವ್ರಿಗೆ ಇವ್ರಿಗೆ ಕಂಪೇರ್ ಮಾಡ್ಕೊಂಡು ಓದಿಸ್ಕೊ ಓದಿಸೋದ್ಕಿಂತ ನಮ್ಮ ಮಕ್ಕಳನ್ನ ನಾವು ನೀಟಾಗಿ ಅವ್ರಿಗೆ ಏನು ಅನಿಸುತ್ತೆ ಅದನ್ನು ಓದಿಸೋದು ಒಳ್ಳೆಯದು ಅನಿಸುತ್ತೆ. ಸೊ ನಂದು ಏಲಕ್ಕಿ ಶುಂಠಿ ಎಲ್ಲ ಪೌಡ್ರೆಲ್ಲ ಖಾಲಿಯಾಗಿತ್ತು, ಏಲಕ್ಕಿ ಶುಂಠಿ ಪೌಡ್ರೆಲ್ಲ ಖಾಲಿಯಾಗಿತ್ತು. ಅದನ್ನೆಲ್ಲ ಕೆಚ್ಚಿ ರೆಡಿ ಮಾಡಿ ಇಟ್ಕೊಂಡ್ರೆ ಅಂದರೆ ನಾವು ಅಡುಗೆ ಮಾಡಬೇಕಾದ್ರೆ ತೊಗೊಂಡು ಹಾಕೋಬೋದು, ಕೆಚ್ಚಿ ಮತ್ತೆ ಹಾಕೊಳ್ಳೋದು ಅವೆಲ್ಲ ಹಿಂಸೆ ಆಗುತ್ತೆ ಅಂತ ಹೇಳಿ ನಾನು ಏಲಕ್ಕಿ ಏಲಕ್ಕಿ ಪೌಡ್ರನ್ನ ಅಂದರೆ ಏಲಕ್ಕಿ ಶುಂಠಿ ಪೌಡ್ರನ್ನ ರೆಡಿ ಮಾಡಿ ಕುಟ್ಬಿಟ್ಟು ರೆಡಿ ಮಾಡಿ ಒಂದು ಬಾಕ್ಸಿಗೆ ಹಾಕಿ ಏರ್ ಕಂಟೈನರ್ನಾಗ ಒಂದು ಬಾಕ್ಸಿಗೆ ಹಾಕ್ಬಿಟ್ಟು ಇಟ್ಕೋತೀನಿ. ಅಡುಗೆ ಮಾಡಬೇಕಾದ್ರೆ ಪಟ್ಟಂತ ತಗೊಂಡು ಮಾಡ್ಕೋಬೋದು. ನೈಟು ಸಾಂಬಾರಿತ್ತು, ಸೊ ಹಂಗಾಗಿ ಸೊಪ್ಪಿನ ಸಾಂಬಾರಿತ್ತು. ಅವನು ಹಪ್ಪಳ ಹಾಕಬೇಕು ನಾನು ಅಂತ ಹೇಳ್ಬಿಟ್ಟು ಹಪ್ಪಳ ಹಾಕತ್ತಿದ್ದಾನೆ. ಅವನು ಹಂಗೆ ಅವನು ಹಪ್ಪಳ ಬೇಕು ಅಂದ ತಕ್ಷಣ ಹಪ್ಪಳ ಹಾಕೇ ಬಿಡಬೇಕು, ಹಾಗೆ ಹಾಕತ್ತಾ ಇದ್ದಾನೆ ಹಪ್ಪಳ ತಿನ್ನಬೇಕು ನಂಚಕ್ಕೆ ಅಂತ. ಇದು ನೆಕ್ಸ್ಟ್ ಡೇ ವ್ಲಾಗು, ಬೆಳಗ್ಗೆ ಮಾರ್ನಿಂಗ್ ವ್ಲಾಗು. ನಮಗೆ ಬೆಲ್ಲದನ್ನ ಬೇಕು ಅಂತ ಕೇಳಿದ್ಲು ಮಗಳು ಕೃತಮ್ಮ, ಹಂಗಾಗಿ ಬೆಲ್ಲದನ್ನ ಮಾಡಿದ್ದೆ.
ಇದೇ ಅದೇನೋ ಹಾಕಿತ್ತಿದ್ದೀನಿ ಅಂದೆ,
ಏನು
ಅದೆಂತದ ಹಾಕ್ತೀನಿ ಅಂದೆ,
ನಡಿ
ನಡಿಬೇಕಂತೆ. ಮಂಗಣ
ನೋಡು ಬರ್ತಾವೆ.
ಹಾ ದಬಾಕ್ತಾವ್ರ ಬರ್ಕೊಂಡು. ಅಲ್ಲ ಮಕ್ಳು ಕರ್ಕೊಬರೀ
ಅಯ್ಯೋ ಹೋಗಿ ಅವೆಲ್ಲ ಎಲ್ಲಿ ಕರ್ಕೊಂತ
ಕರ್ಕೊಬರೀ ಏನಾಯ್ತು?
ನನ್ ಕರ್ರ ಕಾಣ್ತಿದ್ದೀನಿ ಕಣ.
ಅಲ್ಲ, ಬೆಳಗ್ಗೆ ಕಾಣಿಸ್ತಾನೆ ಇಲ್ಲ.
ಮತ್ತಿಸ್ಬೇಡ.
ಋತವ್ರಾಗೆ. ಅಯ್ಯೋ,
ಕೊಡ್ಲಾ?
ಇದೇನ್ ಬೆಳಕು ಸ್ಕ್ರೀನ್ ಎಳಿಬೇಕು, ಚೂರು ಕಾಣಿಸಲ್ಲ.
ಏನು ಸ್ಪೆಷಲ್ ಬಾ?
ಸುಮ್ಮನೆ ಅವಳಿಗೆ ಬೇಕು ಅಂದ್ಲು, ಅದಕ್ಕೆ ಮಾಡಿದೆ.
ಈಗ ನಿಮ್ಗೆಲ್ಲರಿಗೂ ಇದೆ ತಿಂಡಿ, ಹೊಟ್ಟೆ ತುಂಬ್ತದೆ.
ಹಾ ಇನ್ನ ತುಂಬಕಲ್ಲ ನಮ್ಮಂದಾರ ಅದೇ ಹೇಳ್ಬಿಟ್ಟು ಹೋದ್ರು ಹೊಟ್ಟೆ
What is this?
ಹತ್ರ ತಗೋಬಾ chicken ತಗೊಬರೋ ಬೇಡ. ಓ ನಾನು ಬಿಸಿ ಕುಕ್ಕರ್ ಮಾಡಿಬಿಟ್ನಲ್ಲ, ದೊಡ್ಡ ಕುಕ್ಕರ್ ಮಾಡ್ಬೇಕಾಯ್ತು, ಸಾಂಬಾರೆಲ್ಲ ಜಾಸ್ತಿ ಹಾಕಲ್ಲ. ನಿಶಾ ದೊಡ್ಡ ಕುಕ್ಕರ್ ತೊಳ್ಕೊಬರ್ಬೋ ಶೆಲ್ಫ್ ಮೇಲೆ. ಈ ಕುಕ್ಕರ್ ಸಾ ಜಾಸ್ತಿ ಮಟನ್ ಜಾಸ್ತಿ ಆಯ್ತು.
ಹುಡುಗಂಗೆ ಏನ್ ಜೀವ ತಿಂಡಿ. ಇದೆಲ್ಲ ವಾಯ್ಸ್ ಕಟ್ಟಾಗುತ್ತಾ?
ಹಾಂ, ನಾನು ಕಟ್ ಮಾಡಿದ್ರೆ ಕಟ್ ಮಾಡ್ಬೋದು. ನನಗೆ ಇದೇ ಬೇಕು ಬೇಡ, ನಾನು ಕಟ್ ಮಾಡೋದು ಬೇಡ, ಹೆಂಗೈತೆ ಹಂಗೆ ಹಾಕೋಣಂದ್ರೆ ಹಾಕ್ಬೋದು. ನೋಡಿ ಫ್ರೆಂಡ್ಸ್, ನನ್ನ ಫ್ರೆಂಡ್ ಬಂದು ಅಂತ ಚಿಕನ್ ಮಾಡ್ತಾಯಿದ್ದೀನಿ. ಅವಳು ನೋಡ್ರಿ ಉಣ್ಣಕ್ಕಲ್ಲ, ನಾನು ನಾನು ಹೋಯ್ತೀನಿ, ನನಗೆ ಹೊಟ್ಟೆ ಐತೆ ಐತೆ ಅಂತವಳು. ನಾನು ಎಲ್ಲೆಲ್ಲ ಕೊಟ್ಟನಲ್ಲ ಇದ ಏನ ಏನದು ಏನದು ಬೆಲ್ಲನ ಕೊಟ್ಟನಲ್ಲ ಅನ್ಕತ್ತಿದ್ದೀನಿ. ಅವಳಿಗೆ ಹೊಟ್ಟೆ ನೋವು.
ಅವಳು ನನ್ನ ಫ್ರೆಂಡ್ ಬಂದಿದ್ಲು ಬೆಳಗ್ಗೆನೇ ಫೋನ್ ಮಾಡಿ, ಅಂದರೆ ಬೆಳಗ್ಗೆ ಅಂದರೆ ಅಂದರೆ ಒಂಬತ್ತು ಗಂಟೆ, ಒಂದು ಎಂಟೂವರೆ ಒಂಬತ್ತು ಗಂಟೆಗೆ ಫೋನ್ ಮಾಡಿದ್ಲು. ಸಡನ್ನಾಗಿ ಫೋನ್ ಮಾಡಿ ಬರ್ತೀನಿ ಕಣಕ್ಕ ಮನೆಗೆ ಅಂದ್ಲು. ಸೊ ಸರಿ ಆಯಿತು ಬಾ ಅಂತ ಹೇಳಿದೆ. ನಾನು ಕೂಡ ಸಿಹಿ ಪೊಂಗಲ್ ಮಾಡಿದ್ದೆ, ಅವಳು ಅದನ್ನೇ ಕೇಳ್ತಾಯಿದ್ಲು, ಸಿಹಿ ಪೊಂಗಲ್ ಮಾಡಿದ್ದೀಯಲ್ಲ ಹೊಟ್ಟೆ ತುಂಬ್ತದ ಅಂತ. ಸೊ ಸರಿ ಆಯಿತು ಬಾ ಅಂತ ಹೇಳಿದೆ. ಅವಳು ನನಗೆ ಗೊತ್ತಿರಲಿಲ್ಲ ಆ್ಯಕ್ಚುಲಿ ಬರ್ತಾಳೆ ಅಂತ, ಸಡನ್ನಾಗೆ ಬಂದಳು. ಹಂಗಾಗಿ ನನಗೂ ಗೊತ್ತಾಗಲಿಲ್ಲ. ಆವಾಗ ಚಿಕನ್ ತರಿಸಿ ಮಾಡಿದೆ, ಸಾಂಬಾರೆಲ್ಲ ಮಾಡಿದೆ. ಸೊ
ಏನಮ್ಮ ಇದು? ಅವ್ರು ಕರೆದೋದಂತ ಅಷ್ಟೊಂದು ದೂರದಿಂದ ಇಲ್ಲಿ ಬಂದಿದ್ದು. ಕರೆದಿಂಗ್ ಅವಮಾನ ಮಾಡ್ದೆ ಅಲ್ಲ.
ಕೋಪ ಮಾಡ್ಕೋಬೇಡ ರಘು.
ಅಮ್ಮ, ಅವ್ರು ನಮ್ಮಲ್ಲಿ ಕರೆಸಿರೋದು.
ನಮ್ಗೇನು ಕಮ್ಮಿ ಆಗಿಲ್ಲ. ಆದ್ರೆ ನಮ್ಮೂರು ಅಂತ ಹೇಳ್ಕೊಳಕ್ಕೆ ಯಾರೂ ಇಲ್ಲ ಅಂದ್ರೆ ಬದುಕೋದಕ್ಕೆ ಎಷ್ಟು ಕಷ್ಟ ಅಂತ ನಿನಗೆ ಗೊತ್ತಿಲ್ಲಪ್ಪ. ನಿಮ್ಮಪ್ಪ ಬದುಕಿದ್ದಾಗ.
ದಬ್ರ ದಬ್ರ.
ಇಲ್ಲ, ನಾನು ಡೈರೆಕ್ಟಾಗಿ ಅಲ್ಲೇ ಕೊಡು.
ಹೂವ.
ಹಿಂಗ್ ಬರಂಗಿಲ್ಲ.
ಡಬಲ್ ತ್ರಿಬಲ್ ಸಿಕ್ಕ.
ಅಂದ್ರೆ ನಾನು.
Double triple ಸಿಕ್ಕ. I ಸುಮ್ಮನೆ.
ಮಳೆ ಅಂತೂ ತುಂಬಾ ಬಂದಿತ್ತು. ಬೆಳಗ್ಗೆ ಹಿಡ್ಕೊಂಡಿರೋ ಮಳೆ ಸಂಜೆ ಆದರೂ ಮಳೆ ಬಿಡಲೇ ಇಲ್ಲ. ಸೊ ಪಾತ್ರೆ ಎಲ್ಲನೂ ಅಂತ ಗುಡ್ಡೆ ಹಾಕಿದ್ದೀನಿ, ಪಾತ್ರೆ ಎಲ್ಲ ತೊಳಿಬೇಕು. ಸದ್ಯಕ್ಕೆ ಅವಳನ್ನ ಕಳಿಸ್ಬಿಟ್ಟು ಆಮೇಲೆ ತೊಳೆಯೋಣ ಅಂತ ಹೇಳ್ಕೊಬಿಟ್ಟು ಅವಳನ್ನ ಕಳ್ಸೋಕೆ ಬಂದಿದ್ದೀನಿ. ಆ ಮಳೆಯಲ್ಲೇ ಹೋಗ್ತಾ ಇದ್ದಾಳೆ ಅವಳು. ಅವಳು ಮಕ್ಕಳನ್ನ ಇಬ್ಬರನ್ನೂ ಕೂಡ ಊರಲ್ಲೇ ಬಿಟ್ಬಿಟ್ಟು ಬಂದಿದ್ಲು. ಹಂಗಾಗಿ ಊಟ ಆಗಿದ ತಕ್ಷಣ ಹೊರಡ್ತೀನಿ ಅಂತ ಹೇಳಿ ಹೊರಟಿದ್ಲು. ಅವಳ ಮಕ್ಕಳನ್ನೇನಾದ್ರು ಇಬ್ಬರನ್ನೂ ಕರ್ಕೊಂಡು ಬಂದಿದ್ರೆ ಇವತ್ತು ಕಳಿಸ್ತಿರ್ಲಿಲ್ಲ, ನಾಳೆ ಕಳಿಸಿವೆ. ಸೊ ಮಕ್ಕಳನ್ನ ಕರ್ಕೊಬಂದಿಲ್ಲಲ್ಲ ಅಂತ ಹೇಳ್ಬಿಟ್ಟು ಅವಳು ಕೂಡ ಊಟ ಮಾಡಿದ ತಕ್ಷಣ ಹೊರಟ್ಲು. ಸೊ ಇವತ್ತಿನ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತೀನಿ. ಮತ್ತೆ ಮುಂದಿನ ವ್ಲಾಗಲ್ಲಿ ನಾನು ಸಿಗ್ತೀನಿ. ಅಲ್ಲಿವರೆಗೂ ಬಾಯ್, ಟೇಕ್ ಕೇರ್.